ಓ ಏನ್ರಿ ನಿರ್ಮಲಾ ಅವ್ರ ಇಲ್ಲಿ ನಿಂತೀರಿ?
ಹ್ಞೂ ರೀ ಸುಜಾತ ಅವ್ರ, ಇಲ್ಲೇ ಭಾಳ ಇದನ್ನ ಆಗಕತ್ತಿತ್ತ ಮನ್ಯಾಗ, ಹಂಗ ವಾಕಿಂಗ್ ಮಾಡಕತ್ತಿದ್ದೆ ನೋಡ್ರಿ.
ಹ್ಞೂ ರೀ, ನಾನು ಇಂಥ ಇಷ್ಟು ಸಂಜೆಗೆ ಸ್ವಲ್ಪ ವಾಕ್ ಮಾಡಿದ್ರೆ ನನಗೂ ಸ್ವಲ್ಪ ದಪ್ಪ ಆಗಿನಲ್ರಿ, ಈಗ ಡಾಕ್ಟ್ರ ಹೇಳ್ಯಾರಿ ಸ್ವಲ್ಪ ಅಡ್ಡಾಡ್ಬೇಕ್ರಿ ನೀವು ಅಂತಂದು, ಹಿಂಗಾಗಿ ನಾನು ವಾಕಿಂಗ್ ಮಾಡ್ತೇನೆ ರೀ ಈ ಟೈಮಿಗೆ.
ಹ್ಞೂ ರೀ, ವಾಕ್ ಮಾಡ್ಬೇಕು ನೋಡ್ರಿ. ವಾಕ್ ಮಾಡಿದ್ರೆ ಸ್ವಲ್ಪ ನಿಧಾನ ಇರ್ತೈತೆ ಮನುಷ್ಯ, ಅದಕ್ಕೆ ರೀ.
ಲೇಕಿನ ಲೇಕಿನ
ಏನ್ರಿ?
ಲೇಕಿನ ಒಂದು ನೂರು ರೂಪಾಯಿ ಕೊಡ್ಲಿ, ಖರ್ಚಿಗೆ ಬೇಕಯ್ಯೋ.
ಇಲ್ರಿ ನನ್ನ ಕಡೆ.
ಏ ಕೊಡ್ಲಿ.
ಅಯ್ಯೋ, ನಿನ್ನೆ ಕೊಟ್ಟಿದ್ನಲ್ರಿ, ಇಲ್ಲ ನನ್ನ ಕಡೆ.
ಅಲ್ಲಿ ನೂರು ರೂಪಾಯಿ ಇಲ್ಲ ನಿನ್ನ ಕಡೆ?
ನಿಜವಾಗ್ಲೂ ಇಲ್ರಿ.
ಹ್ಞೂ ಸರಿ ತಗೋ, ಆಯ್ತು ತಗೋ.
ಅಲ್ರಿ
ಹ್ಞೂ ಹೇಳ್ರಿ.
ಅಲ್ರಿ ನಿಮ್ಮ ಯಜಮಾನ್ರ ಪಾಪ ನೂರು ರೂಪಾಯಿ ಕೊಡು ಅಂತಂದು ಯಾಕ್ರಿ ಕೊಡವಲ್ರಿ? ಎಲ್ಲ ನಿಮ್ಮ ಕಡೆನೇ ಐತಿ ಜವಾಬ್ದಾರಿ ಎಲ್ಲ, ಮನೆ ಜವಾಬ್ದಾರಿ ಎಲ್ಲ, ಎದಕ್ಕೆ ಕೊಡಲಿಲ್ಲ ಅವ್ರಿಗೆ?
ಅಯ್ಯೋ ಅದೇನ್ರಿ, ಏ ಅವರು ಕುಡಿತಾರ್ರಿ ಭಾಳ, ಡ್ರಿಂಕ್ಸ್ ಸ್ವಲ್ಪ ಪ್ರಾಬ್ಲಮ್ ಐತ್ರಿ ಅವ್ರಿಗೆ. ಅವ್ರಿಗೆ ಬಿಡ್ಬೇಕಂತ ನಾ ಎಲ್ಲಾನು ಟ್ರೈ ಮಾಡೀನ್ರಿ, ಆದ್ರೆ ಅವ್ರಿಗೆ ಪಾಪ ಬಿಡಾಕು ಆಗಲ್ತದ್ರ ಸಂಬಂಧ ಅತ್ತ ಅಳ್ತಾರ್ರಿ ಅವ್ರು. ಹಾಂ, ಏನು ಮಾಡ್ಬೇಕಂತ ಅದು ಗೊತ್ತಾಲ್ತ. ಆಮೇಲೆ ದಿವಸ ನೂರು ರೂಪಾಯಿ ಕೇಳ್ತಾರ್ರಿ ಪಾಪ, ಅಲ್ಲಿ ಹೋಗಿ ಕುಡ್ದ ಇದನ್ನ ಹಾಳು ಮಾಡ್ತಾರ. ನನಗೂ ಕೊಡಲ್ದ ಜೀವ ಮರ ಮರ ಮರಗ್ತೈತ್ರಿ. ಈಗ ನೀವೇ ನೋಡ್ರಿ, ನಿಮ್ಮ ನೀವೇ ಒಂದು ಮಾತಂದ್ರಿ ನನಗೆ, ಹಂಗೆ ನನಗೆ ಒಂಥರ ಜೀವ ಮರಗ್ತೈತ್ರಿ. ಏನು ಮಾಡಿದ್ರಿ, ಯಾಕೆ ಕೆಟ್ಟ ಚಟ ಯಾರು ಕಲ್ಸ್ಯಾರ ಏನ, ಆದ್ರೆ ಭಾಳ ಅಂದ್ರೆ ಭಾಳ ಮರಗ್ತಾರ್ರಿ ಅವ್ರಾಗ, ಅದನ್ನ ಬಿಡಾಕು ಆಗಲ್ತ ಅಂತಂದು.
ಓ ಹೌದನ್ರಿ, ಹಿಂಗೈತನ ವಿಷಯ? ಹಾಂ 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 ಹಾಂ. ಅಲ್ರಿ ಮತ್ತು ಅದು ಔಷಧ ಗುಳಿಗೆ ಬರ್ತಾವಲ್ರಿ, ಮತ್ತು ದವಾಖಾನಿಗೆ ಗಿವಾಖಾನಿಗೆ ತೋರಿಸ್ಬೇಕಿಲ್ರಿ ಅಕ್ಕಾರ? ಹಿಂಗೆ ಬಿಟ್ರೆ ಭಾಳ ಇದಾಕಾರ್ರಿ, ಮತ್ತು ಮೊದ್ಲೇ ಹೆಂಗಾಗ್ಯಾರ ನೋಡ್ರಿ ಅನ್ನಾರ.
ಎಲ್ಲ ಟ್ರೈ ಮಾಡೀನಿ ಅದು ಔಷಧ ಬರ್ತೈತಂತ ಔಷಧ ಹಾಕೊಟ್ಟು ನೀವು ಊಟದೊಳಗೆ, ಆಮ್ಯಾಗ ಡಾಕ್ಟರ್ ಕಡೆ ತೋರಿಸಿನಿ, ಅವರು ಗುಳಿಗೆ ಬರ್ಕೊಟ್ರು. ಯವ್ವ ದೇವ್ನಂತ ಗುಳಿಗೆ ರೀ ಅವು, ಎಂತೆಂಥ ದುಡ್ಡು ದುಡ್ಡು ಇದ್ದು ದಿವಸ ಮೂರು ಮೂರು ಗುಳಿಗೆ ನುಂಗ್ತಿದ್ದ ನನ್ನ ಗಂಡ. ಅವ್ರಿಗೆ ಕುಡಿದು ಬಿಡ್ಬೇಕಂತ ಭಾಳ ಐತ್ರಿ, ಆದರೂ ಏನು ಮಾಡ್ತದ ಬಿಡ ಬಿಡ್ಸಾವಲ್ತ್ರಿ. ಅದು ಏನಾಗೈತನ ಏನ, ಸ್ವಲ್ಪ ಏನಾರ ಚೀಟಿ ಗೀಟಿ ಕಟ್ಟಿಸ್ಬೇಕ್ರಿ, ಏನಾರ ಯಾರು ಮಾಡ್ಸ್ಯಾರನ ಏನು ಒಂದು ಗೊತ್ತಾಲ್ತ ನೋಡ್ರಿ ಅಕ್ಕಾರ.
ಹ್ಞೂ ರೀ, ಅವೆಲ್ಲ ಭಾಳ ಇರ್ತಾವ್ರಿ, ಯಾರಾರ ಮಾಡಿಸಿದ್ರೆ ಹಂಗೆ ಮಾಡ್ತಿರ್ತಾರೆ ರೀ, ಇಲ್ಲ ಅಂದ್ರೆ ಹಂಗೆ ಮಾಡೋದಿಲ್ಲ ರೀ.
ಆಗ ಮದುವೆಯಾಗ ಹೊಸದಾಗೆ ಬಂದ ಎಷ್ಟು ಚಂದ ಇತ್ತು ನನ್ನ ಗಂಡ, ಈಗ ಹೆಂಗಾಗ್ಯಾನ ನೋಡ್ರಿ, ಕುಡ್ದು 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 ಎಷ್ಟು ಹೇಳು ನನಗೂ ಭಾಳ ಅಳ್ತೀನಿ ರೀ.
ಇಲ್ಲ ಹೇಳ್ರಿ ಅಕ್ಕಾರ, ಇಲ್ಲ ಹೇಳ್ರಿ, ಅಳಾಕ್ ಹೋಗ್ಬೇಡ್ರಿ, ಭಾಳ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೂ ಸ್ವಲ್ಪ ಮನಿದು ಏನಾರ ಸಮಸ್ಯೆ ಇರುತ್ತಾ, ಇಲ್ಲ ಯಾರಾರ ಮಾಡ್ಸಿರ್ತಾರೆ ರೀ ಅಕ್ಕಾರ, ನಿಮ್ಗೆ ಆಗಲ್ದಾರ ಹಿಂಗೆ ಮಾಡ್ಸಿರ ಹಂಗೆ ಅಕ್ಕಾರ್ರಿ. ಭಾಳ ಅಂದ್ರೆ ಭಾಳ ಕೆಟ್ರಿ ಈಗ ಮಂದಿ.
ಏನಾಗೈತನ ಏನು ಒಂದು ತಿಳಿವಲ್ತು ನೋಡ್ರಿ, ಎಷ್ಟು ಸೊರಗ್ಯಾರ ನೋಡ್ರಿ ನೀವು. ನನಗಂತೂ ಇದ್ರ ಸಂಬಂಧ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಬಿಡ್ತೈತ್ರಿ ಒಂದೊಂದ್ಸಲ, ಎದಕ್ಕೆ ಹಿಂಗಾದ್ರ ಏನಾದ್ರ ಅಂತಂದು ಭಾಳ ಟೆನ್ಷನ್ ಆಕತ್.
ಅಕ್ಕಾರ ನೀವು ಭಾಳ ತಲೆಗೆ ತೊಗೊಳಕ್ಕೆ ಹೋಗ್ಬೇಡ್ರಿ, ಸುಮ್ಮಿರ್ರಿ. ನನಗೆ ಒಬ್ರು ಗೊತ್ತಿದ್ದಾರ, ಇವ್ರು ಅದಾರ ರೀ, ಸ್ವಾಮಿಗಳು ಅದಾರ ರೀ, ಅಲ್ಲೇ ಹೋಗುಣ್ರಿ. ಹಾಂ, ನಮ್ಮನ್ನು ನಿಮ್ಗೆ ಫೋನ್ ಹಚ್ತೀನಿ, ನಿಮ್ಮ ಯಜಮಾನ್ರ ಕರ್ಕೊಂಡು ಸೀದಾ ಅಲ್ಲೇ ಬಂದುಬಿಡ್ರಿ. ಅಲ್ಲಿ ಹೋಗಿ ಕೇಳೋನು ಏನೇನು ಆಕತಿ ಅಂತಂದು ಅವರು ಬರೋಬ್ಬರಿ ಹೇಳ್ತಾರೆ ರೀ. ಯಾರ ಮಾಡಿಸಿದ್ದಾಗಲಿ ಇಲ್ಲ ಇವ್ರು ದಾಟಿದ್ದಾಗಲಿ ಅವೆಲ್ಲ ಅದಾವ್ರಿ ಅಕ್ಕಾರ, ನೀವೆಲ್ಲ ಸುಳ್ಳು ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಮತ್ತೆ.
ಹ್ಞೂ ರೀ, ನನಗೂ ಕೆಲವೊಂದು ಮಂದಿ ಹಂಗೆ ಅನ್ನಕತ್ತಾರ, ನಾನು ನಂಬ್ತಿದ್ದಿಲ್ಲ ಬರೀ ಔಷಧ ಗುಳಿಗೆ ಅಂತ ಹಿಂಗೆ ಹಿಂಗೆ ರೊಕ್ಕ ಲದ್ದಿ ಬಡ್ದ್ನಿ ರೀ, ಭಾಳ ಅಂದ್ರೆ ಭಾಳ ಖರ್ಚು ಮಾಡ್ಕೊಂಡಿರಿ. ಒಂದ್ಸಲ ಅದನ್ನು ಟ್ರೈ ಮಾಡ್ಬೇಕ್ರಿ.
ಹ್ಞೂ ರೀ, ಭಾಳ ಚಲೋ ಅದಾರ ಅಲ್ಲಿ ಸ್ವಾಮಿಗಳು ಅದಾರ ರೀ, ಅವ್ರು ಕೈ ನೋಡೇ ಹೇಳ್ತಾರೆ ರೀ. ಹಾಂ, ಆಮ್ಯಾಗ ನಿಮ್ದಕ್ಕೆ ನಿಮ್ಗೆ ಯಜಮಾನ್ರದ್ದು ಕುಂಡ್ಲಿ ಕುಂಡ್ಲಿ ತೊಗೊಂಬರಾಕ ಹೇಳ್ರಿ. ಅದು ಬರೋಬ್ಬರಿ ಅವ್ರು ನೋಡಿ ಹೇಳ್ಬಿಡ್ತಾರೆ ರೀ, ಹೆಂಗೆ ಹೆಂಗೆ ಏನೇನು ಆಗೈತಿ, ಯಾರು ಮಾಡ್ಸ್ಯಾರ, ಮಾಡಿಸಿದ್ದೈತೋ ಇಲ್ಲ ದಾಟಿದ್ದೈತೋ ಎಲ್ಲ ಹೇಳ್ತಾರೆ ರೀ ಅಕ್ಕಾರ. ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನು ರೀ, ನಾ ಅವತ್ತು ಫೋನ್ ಹಚ್ತೀನಿ ರೀ. ಇವತ್ತು ಮಂಗಳವಾರ ಅಲ್ರಿ, ಮಂಗಳವಾರ ಬ್ಯಾ ನಾಳೆನೂ ಇರೋದಿಲ್ಲ ಅವ್ರು. ಗುರುವಾರ ಹೋಗುಣ್ರಿ ಅಕ್ಕಾರ.
ಹ್ಞೂ ರೀ ಅಕ್ಕಾರ, ಹೋಗುಣ್ರಿ. ನಾನು ಕರ್ಕೊಂಡ್ ಬರ್ತೀನಿ ನೋಡ್ರಿ ಗುರುವಾರ.
ಕರ್ಕೊಂಬರ್ರಿ, ಮತ್ತು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಗುರುವಾರ ಇರ್ತಾರೆ ಸ್ವಾಮಿಗಳು, ಅವತ್ತು ಹೋಗಿ ಕೇಳೋಣ, ಎಲ್ಲ ಪರಿಹಾರ ಆಕತ್ರಿ. ನೀವು ಧೈರ್ಯ ತಗೋರಿ ಅಕ್ಕಾರ.
Thanks ರೀ. ನನಗೆ ಭಾಳ ಅಂದ್ರೆ ಭಾಳ ಧೃತಿಗೆಟ್ಟಿದ್ದೆ ನಾನು ಹಿಂಗೆ ಕುಡಿಯೋ ಸಂಬಂಧ. ಅದೊಂದು ಸಲ ಟ್ರೈ ಮಾಡೋಣ್ರಿ.
ಆಯ್ತು ಹೇಳ್ರಿ, ಹೋಗೋಣ ಹೇಳ್ರಿ. ನಾನು ನಿಮ್ಗೆ ಫೋನ್ ಹಚ್ತೀನಿ. ಹಾಂ, ಹೋಗುಣ್ರಿ. ನಂಗೆ ಈಗ ಸ್ವಲ್ಪ ಟೈಮ್ ಆತ, ನಮ್ಮ ಮತ್ತಾರು ಹುಡುಕ್ತಿರ್ತಾರ, ನಾ ಹೊಕ್ಕಿನಿ.
ಹ್ಞೂ, ಆಯ್ತು ನೋಡ್ರಿ ಅಕ್ಕಾರ, ಹೋಗ್ಬರ್ರಿ.